ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇನಿ ದನಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ಈ ನೆಲದ ಸಂಸ್ಕೃತಿ ಹೇಗಿದೆ ಎಂದರೆ, ನಮ್ಮ ಪೂರ್ವಿಕರು ಬಾಳಿ ಬಿಟ್ಟು ಹೋದಂತಹ ಅನೇಕ ಗುರುತುಗಳು ಇಂದಿಗೂ ಸಹ ನಮ್ಮಲ್ಲಿ ಜೀವಂತವಾಗಿವೆ. ಕಷ್ಟ ಸುಖ ಎಲ್ಲವನ್ನ ಒಂದೇ ರೀತಿಯಲ್ಲಿ ಸ್ವೀಕರಿಸಿ ಬಾಳುವಂತಹ ಸಂಸ್ಕೃತಿ ನಮ್ಮದು. ನಮ್ಮ ಪೂರ್ವಿಕರು ಕಾಯಕವೇ ಕೈಲಾಸವೆಂದು ಬದುಕಿ ಬಾಳಿದವರು. ಹಾಗೆ ಪ್ರಕೃತಿಯ ಆರಾಧಕರು. ನಮ್ಮ ಜನಪದ ನಂಬಿಕೆಗಳು, ಆಚರಣೆಗಳು ಎಷ್ಟು ನಿತ್ಯವಾಗಿವೆ ಎಂದರೆ, ಯಾವುದೋ ಒಂದು ಕಾಲದಲ್ಲಿ ಆರಂಭವಾದಂತಹ ಹಬ್ಬ, ಜಾತ್ರೆ, ಉತ್ಸವಗಳು ಇಂದಿಗೂ ಸಹ ಜೀವಂತವಾಗಿವೆ, ಮುಂದೆಯೂ ಸಹ ಅವು ಜೀವಂತವಾಗಿ ಇರುತ್ತವೆ. ಪ್ರತಿಯೊಂದು ಊರಲ್ಲೂ ಒಂದೊಂದು ದೇವರ, ಒಂದೊಂದು ದೇವಿಯ ಉತ್ಸವ, ಜಾತ್ರೆ ನಡೆದುಕೊಂಡು ಬಂದೇ ಇದೆ. ಪ್ರತಿ ಊರಲ್ಲೂ ಗ್ರಾಮ ದೇವತೆಯ ಗುಡಿಗಳು ಇದ್ದೇ ಇರುತ್ತವೆ. ನಾವು ಜೀವನದಲ್ಲಿ ಎಷ್ಟೇ ಆಧುನಿಕತೆಯನ್ನು ಅಳವಡಿಸಿಕೊಂಡಿದ್ದರೂ ನಮ್ಮ ಪೂರ್ವಿಕರು ಆರಂಭಿಸಿದಂತಹ ಗ್ರಾಮ ದೇವತೆಯ ಉತ್ಸವವನ್ನು ಆಚರಿಸುವ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದೇವೆ. ಜಾತ್ರೆ ಎಂದಾಕ್ಷಣ ನೆಂಟರು, ಇಷ್ಟರು, ಸ್ನೇಹಿತರು, ಬಂಧುಗಳು ಒಂದೆಡೆ ಕಲೆತು ಕಷ್ಟವನ್ನು ಮರೆತು ದೇವದೇವಿಯರನ್ನು ಆರಾಧಿಸಿ ಬೆರೆಯುವಂತಹ ಸುಸಂದರ್ಭವೆಂದೇ ಹೇಳಬಹುದು. ಇಲ್ಲಿ ನಾನು ಹೇಳುತ್ತಿರುವುದು ನನ್ನೂರು ಅಂದರೆ ತರೀಕೆರೆ ಸುತ್ತಲ ಅನೇಕ ಊರುಗಳಲ್ಲಿ ಆಚರಿಸುವಂತಹ ಅಮ್ಮನ ಹಬ್ಬದ ಬಗ್ಗೆ. ಅಂತರಗಟ್ಟೆಯಲ್ಲಿರುವ ಅಮ್ಮ ಅಂದರೆ ಆ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಚರಿಸುವಂತಹ ಹಬ್ಬ ಇದು. ತರೀಕೆರೆ ಅಜ್ಜಂಪುರ ಮಾರ್ಗವಾಗಿ ಹೊಸದುರ್ಗಕ್ಕೆ ಹೋಗುವ ಮಾರ್ಗದಲ್ಲಿ ಸಿಗುವಂತಹ ಪುಟ್ಟ ಗ್ರಾಮವೇ ಅಂತರಗಟ್ಟೆ. ಕಡೂರು ತಾಲೂಕಿಗೆ ಸೇರಿದಂತಹ ಪುಟ್ಟ ಗ್ರಾಮವಾದರೂ ಆ ದೇವಿ ನೆಲೆಸಿರುವ ಸ್ಥಳ ಮಹಿಮೆಯಿಂದ ಆ ದೇವಿಯನ್ನು ಆರಾಧಿಸುವ ಭಕ್ತರು ಲಕ್ಷಾಂತರ ಮಂದಿ ಇದ್ದಾರೆ. ಎಷ್ಟೇ ಬಡತನವಿರಲಿ, ಕಷ್ಟವಿರಲಿ, ಈ ಹಬ್ಬವನ್ನು ಮಾತ್ರ ಯಾರೂ ಸಹ ಬಿಡುವುದಿಲ್ಲ. ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಬರುವಂತಹ ಈ ಹಬ್ಬಕ್ಕೆ ಪರವೂರಿನ ನೆಂಟರು ಇಷ್ಟರನ್ನ ಕರೆಯುವ ಸಂಸ್ಕೃತಿ ಈ ನಮ್ಮ ಜನರಲ್ಲಿದೆ. ಅಂತರಗಟ್ಟೆ ಜಾತ್ರೆ ಎಂದರೆ ಇಲ್ಲಿಯ ಜನರಿಗೆ ಅದೇನೋ ಸಡಗರ, ಅದೇನೋ ಸಂಭ್ರಮ, ಆ ತಾಯಿಯಲ್ಲಿ ಅದೆಂತಹ ಭಕ್ತಿ. ಮಂಗಳವಾರದಂದು ಆಚರಿಸುವ ಈ ಹಬ್ಬಕ್ಕೆ ಒಂದು ತಿಂಗಳ ಹಿಂದೆ ಬರುವ ದಿನಕ್ಕೆ ತಿಂಗಳ ಬಾನ ಎಂದು ಕರೆಯಲಾಗುತ್ತದೆ. ಜನರಲ್ಲಿ ಭಕ್ತಿ ಎಷ್ಟು ಅಗಾಧವಾಗಿದೆ ಎಂದರೆ, ತರೀಕೆರೆಯ ಹೃದಯ ಭಾಗದಲ್ಲಿರುವ ಮಾರಿಗದ್ದಿಗೆಗೆ ಅಮ್ಮನನ್ನು ಕಳುಹಿಸಿ ಪೂಜೆ ಸಲ್ಲಿಸುವ ಸಂಸ್ಕೃತಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ.
ಅಮ್ಮನ ಹಬ್ಬವಾಗುವ ಮಂಗಳವಾರದಂದು ರಾತ್ರಿ 10-11 ಗಂಟೆ ಸುಮಾರಿಗೆ ತರೀಕೆರೆಯ ಸಾಲುಮರದಮ್ಮನ ದೇವಸ್ಥಾನದವರೆಗೆ ದೇವಿಯ ಉತ್ಸವ ಸಾಗಿ ಬರುತ್ತದೆ. ಸಾವಿರಾರು ಮಂದಿ ಭಕ್ತರು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರಲ್ಲಿ ಇಬ್ಬರು ಭಕ್ತರು ಬರಿಗಾಲಲ್ಲಿ ಎಡೆಯ ಬುತ್ತಿಯನ್ನು ಹೊತ್ತು ತರೀಕೆರೆಯ ಸಾಲುಮರದಮ್ಮನ ಗುಡಿಯಿಂದ ಅಂತರಗಟ್ಟೆಯವರೆಗೆ ಬರಿಗಾಲಲ್ಲೇ ನಡೆದುಕೊಂಡು ಹೋಗುತ್ತಾರೆ. ಮುಂಜಾನೆ ಬೆಳಕು ಮೂಡುವ ಮೊದಲೇ ಅಂತರಗಟ್ಟೆಯನ್ನು ತಲುಪಿ ದೇಗುಲವನ್ನು ಸೇರುತ್ತಾರೆ. ತಿಂಗಳ ಭಾನುವಾದ ನಂತರ ಒಂದು ತಿಂಗಳಿಗೆ ಬರುವಂತಹ ಮಂಗಳವಾರದಂದು ಹಬ್ಬ ನಿಗದಿಯಾಗುತ್ತದೆ. ಹಬ್ಬ ನಿಗದಿಯಾದ ಮಂಗಳವಾರದಂದು ತರೀಕೆರೆ, ಬೀರೂರು, ಕಡೂರು, ಹೊಸದುರ್ಗ, ಅಜ್ಜಂಪುರ, ಅಂತರಗಟ್ಟೆ, ಅರಸೀಕೆರೆಯ ಬಹುಭಾಗ ಹೀಗೆ ಅನೇಕ ಕಡೆ ಜನ ಭಯ ಭಕ್ತಿಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಆ ದಿನ ಆಯಾ ಊರಿನ ಅಂತರಗಟ್ಟೆ ಅಮ್ಮನ ದೇವಸ್ಥಾನಕ್ಕೆ ತೆರಳಿ ದೇವಿಗೆ ಎಡೆಯನ್ನು ಸಲ್ಲಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಅಂತರಗಟ್ಟೆ ದೇವಿಯ ಮೂಲಸ್ಥಾನವಾದರೂ ಭಕ್ತರು ತಮ್ಮ ತಮ್ಮ ಊರುಗಳಲ್ಲಿ ಅಂತರಗಟ್ಟೆ ಅಮ್ಮನ ಗುಡಿಗಳನ್ನು ನಿರ್ಮಿಸಿ ಪೂಜೆ ಸಲ್ಲಿಸುವಂತಹ ಸಂಸ್ಕೃತಿ ಆ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಹಬ್ಬವಾದ ಮಾರನೇ ದಿನ ಅಂದರೆ ಬುಧವಾರದಂದು ಅಂತರಗಟ್ಟೆ ಅಮ್ಮನ ಉತ್ಸವ ಊರಿನ ವಿವಿಧ ರಸ್ತೆಗಳಲ್ಲಿ ಸಾಗುತ್ತದೆ. ಗುರುವಾರದಂದು ಎತ್ತುಗಳಿಗೆ, ಗಾಡಿಗಳಿಗೆ ವಿವಿಧ ರೀತಿಯ ಶೃಂಗಾರವನ್ನು ಮಾಡಿಕೊಂಡು ಅಂತರಗಟ್ಟೆಗೆ ಹೋಗಲು ಸುತ್ತಲ ಊರುಗಳಿಂದ ಸಹಸ್ರಾರು ಗಾಡಿಗಳನ್ನು ಕಟ್ಟಲಾಗುತ್ತದೆ. ಇದರಲ್ಲಿ ನಾಮುಂದು ತಾಮುಂದು ಎನ್ನುವಂತೆ ಸ್ಪರ್ಧೆ ನಡೆದೇ ನಡೆಯುತ್ತದೆ. ಶುಕ್ರವಾರದಂದು ದೇವಿಯ ಸನ್ನಿಧಿಗೆ ಆಗಮಿಸಿದಂತಹ ಭಕ್ತರು ಅಲ್ಲಿ ಅಡುಗೆ ಮಾಡಿಕೊಂಡು ದೇವಿಗೆ ಎಡೆಯನ್ನು ಸಮರ್ಪಿಸುತ್ತಾರೆ. ಶನಿವಾರದಂದು ಮುಂಜಾನೆ ಬೆಳಗಾಗುವ ಮೊದಲು ಅಂತರಗಟ್ಟೆ ಅಮ್ಮನ ತೇರನ್ನು ಭಕ್ತರೆಲ್ಲರೂ ಸೇರಿ ಎಳೆಯುತ್ತಾರೆ. ಶನಿವಾರದಂದು ನಡೆಯುವಂತಹ ಅಂತರಗಟ್ಟೆ ಅಮ್ಮನ ಜಾತ್ರೆಯಲ್ಲಿ ಲಕ್ಷಾಂತರ ಭಕ್ತರು ಸೇರಿಕೊಳ್ಳುತ್ತಾರೆ. ದೇವಿಯ ಸನ್ನಿಧಿಯಲ್ಲಿ ಲಕ್ಷಾಂತರ ಭಕ್ತರ ಸಂಗಮವಾಗುತ್ತದೆ. ದೇವಿಯ ಸನ್ನಿಧಿಯಲ್ಲಿ ಎಲ್ಲರೂ ತಮ್ಮ ಭಕ್ತಿಯನ್ನು ಸಮರ್ಪಿಸಿ ಪುನೀತರಾಗುತ್ತಾರೆ, ದರ್ಶನವನ್ನು ಪಡೆದು ಧನ್ಯರಾಗುತ್ತಾರೆ. ಸ್ನೇಹಿತರೆ, ಇಂತಹ ಉತ್ಸವಗಳಿಂದ, ಜಾತ್ರೆಗಳಿಂದ ಜನರ ಮನಸ್ಸಿನಲ್ಲಿ ನವ ಚೈತನ್ಯ ಮೂಡುತ್ತದೆ, ಮನಸ್ಸು ಪ್ರಸನ್ನವಾಗುತ್ತದೆ, ಬದುಕಲ್ಲಿ ಕ್ರಿಯಾಶೀಲತೆ ಬೆಳೆಯುತ್ತದೆ, ಜೀವನೋತ್ಸಾಹ, ಜೀವನ ಪ್ರೀತಿಯನ್ನ ಇದು ನೂರ್ಮಡಿಗೊಳಿಸುತ್ತದೆ. ಎಂದೋ ಹುಟ್ಟಿದಂತಹ ಈ ಜನಪದ ಸಂಸ್ಕೃತಿ ಈ ನೆಲದಲ್ಲಿ ಸದಾ ಹಸಿರಾಗಿದೆ, ಶಾಶ್ವತವಾಗಿ ನೆಲೆಯಾಗಿದೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.